ಕಾಗೆ ಮತ್ತು ನರಿ. ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ಮರದ ಮೇಲೆ ದೊಡ್ಡದಾದ ಕಪ್ಪು ಕಾಗೆಯೊಂದು ವಾಸವಾಗಿತ್ತು. ಕಾಗೆಗೆ ಹಾರಾಡುತ್ತಾ ತಿಂಡಿ ಹುಡುಕುವುದು ಬಹಳ ಇಷ್ಟ. ಒಂದು ದಿನ ಅದು ಹಾರಾಡುತ್ತಿರುವಾಗ ಒಂದು ಮನೆಯ ಅಂಗಳದಲ್ಲಿ ಒಂದು ದೊಡ್ಡ ಚೀಸ್ ತುಂಡು ಕಂಡಿತು. ಚೀಸ್ ತುಂಡು ನೋಡಿದ ಕೂಡಲೇ ಕಾಗೆಯ ಬಾಯಲ್ಲಿ ನೀರೂರಿತು. ಅದು ಆ ಚೀಸ್ ತುಂಡನ್ನು ತನ್ನ ಕೊಕ್ಕಿನಲ್ಲಿ ಎತ್ತಿಕೊಂಡು ಹಾರಾಡುತ್ತಾ ಒಂದು ಮರದ ಕೊಂಬೆಯ ಮೇಲೆ ಬಂದು ಕುಳಿತುಕೊಂಡಿತು. ಅದೇ ಸಮಯದಲ್ಲಿ ಆ ಕಾಡಿನಲ್ಲಿ ವಾಸವಾಗಿದ್ದ ಒಂದು ಕುತಂತ್ರ ನರಿ ಆ ಮರದ ಕೆಳಗೆ ಹಾದುಹೋಗುತ್ತಿತ್ತು. ನರಿಯು ಚೀಸ್ ವಾಸನೆ ಹಿಡಿದು ಮೇಲೆ ನೋಡಿದಾಗ ಕಾಗೆಯ ಕೊಕ್ಕಿನಲ್ಲಿ ಚೀಸ್ ತುಂಡು ಇರುವುದನ್ನು ಕಂಡಿತು. ನರಿಗೆ ಆ ಚೀಸ್ ಹೇಗಾದರೂ ಮಾಡಿ ಬೇಕಿತ್ತು. ನರಿ ಒಂದು ಉಪಾಯ ಮಾಡಿತು. ಅದು ಕಾಗೆಯನ್ನು ಹೊಗಳಲು ಪ್ರಾರಂಭಿಸಿತು. "ಅಯ್ಯೋ ಕಾಗೆ, ನೀನು ಎಷ್ಟು ಸುಂದರವಾಗಿದ್ದೀಯಾ! ನಿನ್ನ ಗರಿಗಳು ಎಷ್ಟು ಹೊಳೆಯುತ್ತಿವೆ! ನಿನ್ನ ಧ್ವನಿ ಕೂಡ ಅಷ್ಟೇ ಮಧುರವಾಗಿದೆ ಎಂದು ಕೇಳಿದ್ದೇನೆ. ನೀನು ಹಾಡುವಾಗ ಕೇಳಲು ಬಹಳ ಚೆನ್ನಾಗಿರುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ದಯವಿಟ್ಟು ನನಗಾಗಿ ಒಂದು ಹಾಡು ಹಾಡುತ್ತೀಯಾ?" ಎಂದು ಕೇಳಿತು. ಕಾಗೆ ಎಂದಿಗೂ ಇಷ್ಟು ಹೊಗಳಿಕೆ ಕೇಳಿರಲಿಲ್ಲ. ನರಿಯ ಮಾತುಗಳಿಂದ ಅದು ತುಂಬಾ ಸಂತೋಷಗೊಂಡಿತು ಮತ್ತು ತನ್ನ ಹಾಡಿನಿಂದ ನರಿಯನ್ನು ಪ್ರಭಾವಿತಗೊಳಿಸಲು ಬಯಸಿತು. ಕಾಗೆ ಹಾಡಲು ತನ್ನ ಕೊಕ್ಕು ತೆರೆದ ತಕ್ಷಣ ಅದರ ಕೊಕ್ಕಿನಲ್ಲಿದ್ದ ಚೀಸ್ ತುಂಡು ಕೆಳಗೆ ಬಿದ್ದಿತು. ನರಿ ತಕ್ಷಣವೇ ಚೀಸ್ ತುಂಡನ್ನು ಹಿಡಿದು ನಕ್ಕಿತು. "ನನ್ನ ಪ್ರೀತಿಯ ಕಾಗೆ, ನಿನ್ನ ಸೌಂದರ್ಯದ ಬಗ್ಗೆ ನನಗೆ ಯಾವುದೇ ಸಂಶಯವಿಲ್ಲ. ಆದರೆ ನಿನ್ನಲ್ಲಿ ಬುದ್ಧಿಯಿರಲಿಲ್ಲ. ಹೊಗಳುವವರ ಬಗ್ಗೆ ಯಾವಾಗಲೂ ಎಚ್ಚರದಿಂದಿರು, ಏಕೆಂದರೆ ಅವರು ನಿನಗೆ ಹಾನಿ ಮಾಡಬಹುದು" ಎಂದು ಹೇಳಿ ಚೀಸ್ ತುಂಡನ್ನು ತಿನ್ನುತ್ತಾ ನಕ್ಕು ನಗುತ್ತಾ ಅಲ್ಲಿಂದ ಹೊರಟು ಹೋಯಿತು. ಕಾಗೆ ತನ್ನ ತಪ್ಪನ್ನು ಅರಿತುಕೊಂಡು ಬಹಳ ದುಃಖಿತವಾಯಿತು. ಅಂದಿನಿಂದ ಅದು ಎಂದಿಗೂ ಅಪರಿಚಿತರನ್ನು ನಂಬಲಿಲ್ಲ ಮತ್ತು ಹೆಚ್ಚು ಜಾಗರೂಕವಾಯಿತು. ಈ